ಸ್ಟೋರಿ ಇದೆ. ಎಲ್ಲರೂ ಕನ್ನಡ ಬರುತ್ತಲ್ಲ?
ಫುಲ್ ಕನ್ನಡನೇ ರೀ, ಯಾರು.
ಎಲ್ಲ ಕನ್ನಡ ಅಲ್ಲ? ಒಂದು ಊರಲ್ಲಿ ಒಬ್ಬನು, ಹಳ್ಳಿಯಲ್ಲಿ ನೀರು ಇರ್ತಿದ್ದಿಲ್ಲ. ಈಗೆಲ್ಲ ನಮ್ಗೆ ನಳ ಆನ್ ಮಾಡಿದ್ರೆ ನೀರು ಬರ್ತದೆ, ಗೊತ್ತದಲ್ಲ? ಹಂಗೆ ಬಾವಿ, ಒಂದು ಕೆರೆ ಹಿಂಗಿರ್ತಿತ್ತು. ಹಳ್ಳಿಯಲ್ಲಿ ಒಬ್ಬನಿದ್ದ, ಅವನ ಹತ್ರ ಒಂದು ಎರಡು ಮಡಿಕೆ ಇತ್ತು. ಮಡ್ಕಿ, ಮಡ್ಕಿ, ಮಡ್ಕಿ ಗೊತ್ತಲ್ಲ ಏನಂತಾರೆ ಇಂಗ್ಲೀಷ್ನಾಗೆ? ಪಾಟ್. ಹಾಂ, ಅವ್ರ ಮನೆಗೆ ನೀರು ಇರ್ತಿದ್ದಿಲ್ಲ ಅಂತೆ. ಅವನೇನು ಮಾಡಬೇಕಿತ್ತು, ಅವ್ರ ಮನೆಯಿಂದ ಒಂದು ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರ್ ಹೋಗಿ ಮಡಿಕೆಯಿಂದ ಡೈಲಿ ನೀರು ತೊಗೊಂಡು ಬರಬೇಕು. ನೀರು ತೊಗೊಂಡು ಬಂದ್ರೆ ಅವನಿಗೆ ಅವ್ರ ಮನೆಗೆ ಬೇಕಾಗುವಂಥದ್ದು ಅಡುಗೆಗೆ ಅಥವಾ ಯಾವುದಕ್ಕೂ ಅದು ನೀರಿಗೂ ಉಪಯೋಗ ಆಗ್ತಾ ಇತ್ತು. ಸೊ ಆ ಗಡಿಗೆಗೂ ಅವನಿಗೂ ಆ ಗಡಿಗೆ ಅಂದ್ರೆ ಭಾಳ ಪ್ರೀತಿ. ಯಾಕಂದ್ರೆ ಅದು ಎರಡು ಗಡಿಗೆ ಬಿಟ್ಟರೆ ಅವ್ನು ಬಡವ, ಮತ್ತು ಬೇರೆ ಗಡಿಗೆ ಇರಲಿಲ್ಲ. ಅದು ಇರಲಿಲ್ಲ ಅಂದ್ರೆ ಅವನಿಗೆ ನೀರು ಬರಲ್ಲ, ನೀರು ಸಿಗಲ್ಲ. ನೀರು ಸಿಕ್ಕಿಲ್ಲ ಅಂದ್ರೆ ಅವ್ನು ಮುಂದಿನ ದಿನ ಕೆಲಸ ಮಾಡ್ಲಿಕ್ಕೆ ಬರಲ್ಲ ಮನೆಗೆ, ಹೌದಾ? ಸೊ ಹಾಗೆ ದಿವಸ ಎರಡು ಗಡಿಗೆ ಹೆಂಗೆ ಇಡ್ತಾರೆ ನೋಡಿರಿ ಹಳ್ಳಿಗೆ ಯಾವಾಗ ಹೆಂಗೆ ಇಟ್ಕೊಂಡಿರ್ತಾರೆ ಎರಡು ಭುಜದ ಮೇಲೆ ನೋಡಿರಿ ಹೆಂಗೆ? ಹಾಂ, ಹಂಗೆ ಎರಡು ಭುಜ ತೊಗೊಂಡು ಹೋಗ್ತಾ ಇರ್ತಿದ್ದ. ದಿವಸ ಹೋಗೋದು, ಬೆಳಗ್ಗೆ ಎರಡು ಗಡಿಗೆ ನೀರು ತೊಗೊಂಡು ಬರೋದು, ಮತ್ತೆ ಒಂದೇನು ಕೆಲಸ ಮಾಡೋದು, ಮತ್ತೆ ಸಂಜೆ ಹೋಗೋದು, ಹಿಂಗೆ ಎರಡು ಗಡಿಗೆ ಹಿಡ್ಕೊಳ್ಳೋದು, ತುಂಬ್ಕೊಳ್ಳೋದು, ವಾಪಸ್ ಬರೋದು, ಇದೇ ಮಾಡ್ತಾ ಇದ್ದ ಅವನು ಭಾಳಷ್ಟು ದಿವಸ. ಒಂದು ದಿವಸ ಏನಾಗ್ತದೆ, ಒಂದು ಗಡಿಗೆದು ಒಂದು ಸಣ್ಣ ತೂತಾಗ್ತದೆ, ಹೋಲ್. ಅವಾಗ ಹೋಗ್ತಿದ್ದ, ಅದು ತುಂಬಿಕೊಂಡು ವಾಪಸ್ ಬರುವಾಗ ಅದು ಬರುವಾಗ ಒಂದು ತೂತಾಗಿರ್ತದಲ್ಲ, ಆ ಸೈಡಿಂದ ನೀರು ಬಿದ್ದು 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 ಮನೆಗೆ ಬರುತ್ತಾನೆ ಅರ್ಧ ಗಡಿಗೆ ಆಗಿಬಿಡ್ತಿತ್ತು. ಆದ್ರೂ ನಾವು ಏನೂ ಮಾಡಿಲ್ಲ, ಅವನು ಹಂಗೆ ಮಾಡ್ತಾ ಇದ್ದ. ಅದನ್ನ ಇಟ್ಟ, ಮತ್ತೆ ತರ್ತಿದ್ದ, ಮತ್ತೆ ನೆಕ್ಸ್ಟ್ ಮತ್ತೆ ಹೋಗೋದು. ಒಂದು ಗಡಿಗೆ ಇದ್ದದ್ದು ಎರಡು ಗಡಿಗೆ ಬದಲಿಗೆ ಒಂದೂವರೆ ಗಡಿಗೆ ಆಗ್ತಾ ಇತ್ತು. ಬರ್ತಾ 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 ಅದೇನಾಯಿತು, ತೂತು ದೊಡ್ಡದಾಗ್ತಾ ಹೋಯ್ತು. ಅವನು ಅದು ಗಡಿಗೆ ತುಂಬಿಕೊಂಡು ವಾಪಸ್ ಮನೆಗೆ ನಡ್ಕೋತ ಬರೋ ತನಕ ಏನಾಗ್ತಿತ್ತು, ಒಂದು ಗಡಿಗೆದಾಗ ನೀರು ಇರ್ತಿತ್ತು, ಇನ್ನೊಂದ್ರಾಗೆ ಖಾಲಿ ಆಗ್ಬಿಡ್ತಾ ಇತ್ತು. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಆ ಗಡಿಗೆ ಒಡೆದಿದ್ದ ಗಡಿಗೆಗೆ ಭಾಳ ಬೇಜಾರಾಗ್ತದೆ. ಅಯ್ಯೋ ನನ್ನಿಂದೆಲ್ಲ ತೂತು ಹೋಯ್ತಲ್ಲ, ಏನು ಮಾಡ್ಲಿಕ್ಕೆ ಬರಲ್ಲ. ಅವ ಪಾಪ ಇಷ್ಟು ಕಷ್ಟಪಟ್ಟು ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರ್ ಹೋಗಿ ಗಡಿಗೆ ನೀರು ತುಂಬ್ಕೊಂಡು ಬರ್ತಾನೆ. ಮನೆಗೆ ಬರೋತನ ನೀರೇ ಇರಂಗಿಲ್ಲ, ಇರ್ತದ ಆಲ್ಮೋಸ್ಟ್ ಭಾಳ ದಿವಸ ಆದಂಗೆ ಹೋಲ್ ದೊಡ್ಡದಾಗಿ ಎಲ್ಲ ನೀರು ಚೆಲ್ಕೋತ ಹೋಗಿಬಿಡ್ತದೆ. ಅವಾಗ ಅದಕ್ಕೆ ಬೇಜಾರಾಗಿ ಏನು ಅನಿಸ್ತದ, ಅಯ್ಯೋ ನಂದು ಗಡಿಗೆ ಮುಗೀತು ಕೆಲಸ, ಇನ್ನೇನು ಉಪಯೋಗ ಇಲ್ಲ, ಪಾಪ ಅವೆಲ್ಲ ಕಷ್ಟಪಟ್ಟು ನೀರೆಲ್ಲ ವೇಸ್ಟ್ ಆಗ್ಲಿಕತ್ತದ, ಅದಕ್ಕೆ ಇನ್ನು ಮೋಸ್ಟ್ಲಿ ಅವ ಒಗಿತಾನೇನೋ ಅಂತೇಳಿ ಅವ ಬೇಜಾರು ಮಾಡ್ಕೋದು. ಒಂದು ದಿವಸ ಆ ಗಡಿಗೆ ಆ ಬಡ ರೈತ ಇರ್ತಾನಲ್ಲ, ಅವನಿಗೆ ಕೇಳ್ತಾನೆ, ಮತ್ತು ನನ್ನಿಂದ ನಿನ್ಗೆ ಏನು ಉಪಯೋಗ ಆಗ್ತಾ ಇಲ್ಲ, ದಿವಸ ನೀರು ತೊಗೊಂಡು ಬರ್ತಿ, ಬಟ್ ಬರೋ ತನಕ ಎಲ್ಲ ಚೆಲ್ಲಿ ಹೋಗ್ಬಿಡ್ತಾ ಇದೆ, ಮತ್ತು ಏನು ಮಾಡ್ತಿ, ನನಗೆ ಒಗಿತೀಯ ನೀನು, ಇಷ್ಟು ದಿವಸದಿಂದ ನನಗೆ ಯೂಸ್ ಮಾಡ್ಲಿಕತ್ತಿ, ನನಗೆ ಒಗಿಬೇಡ, ನನಗೆ ಭಾಳ ಪ್ರೀತಿ ಅದ, ಬಟ್ ನನ್ನಿಂದನೂ ನಿನಗೇನು ಉಪಕಾರ ಆಗಿಲ್ಲ, ಏನು ಮಾಡ್ತೀನಿ ಅಂತ ಕ್ವಶನ್ ಕೇಳ್ತಾನೆ ಅವಾಗ ರೈತಗೆ. ಅವ ಏನಂತಾನೆ, ನಾನು ನಿಮಗೆ ಆ ಗಡಿಗೆ ನಾ ಯಾವತ್ತೂ ಒಗೆಯೋದಿಲ್ಲ, ಯಾಕಂದ್ರೆ ನಿನ್ನಿಂದನೂ ಭಾಳ ಜನರಿಗೆ ಉಪಯೋಗ ಆಗಿದೆ ಅಂತ. ಹೌದಾ, ಆ ಗಡಿಗಿಂದ ಏನಾದ್ರು ಉಪಯೋಗ ಆಗ್ತದ? ನೀರು ತುಂಬಿದ್ದನ್ನು ಬರೋ ತನಕ ಎಲ್ಲ ಖಾಲಿ ಆಗಿದೆ ಆಗಿರ್ತದ ಇಲ್ಲಲ್ಲ? ಅವಾಗ ಏನಾಗಿರ್ತದೆ?
ಗಿಡ
ಹಾ, ಅವ ಏನ್ ಮಾಡ್ತಿರ್ತಾನೆ, ಡೈಲಿ ಹಿಂಗ್ ಇಟ್ಕೊಂಡಿರ್ತಾರಲ್ಲ, ತುಂಬಿಕೊಂಡು ವಾಪಸ್ ಹೋಗುವಾಗ ಅದು ಯಾವ್ದು ಹೋಲ್ ಆಗಿರ್ತದೆ ಅದಕ್ಕೆ ಹಳ್ಳಿ ರಸ್ತೆ ಹೆಂಗಿರ್ತಾವ, ಗಟ್ಟಿ ಚಲೋ ಇರಂಗಿಲ್ಲ, ಮಣ್ಣು ಕಲ್ಲೆಲ್ಲ ಇರ್ತಾವ. ಅದು ನೀರು ಡೈಲಿ ಸ್ವಲ್ಪ ಸ್ವಲ್ಪ ಸೋರ್ಕೋತ ಹೋಗಿರ್ತದೆ, ಮನೆಗೆ ಹೋಗಿ ಬರೋತನ ಖಾಲಿ ಆಗ್ತಿರ್ತದೆ. ಅವ ಬರೋದು ರಸ್ತೆ ಒಂದು ಸೈಡ್ ರೈಟ್ ಸೈಡ್ದು ಗಡಿಗೆ ಹೋಯ್ತಂದ್ರೆ ಎಲ್ಲೆಲ್ಲಿ ನೀರು ಬಿದ್ದಿರ್ತದೆ ಅಲ್ಲೆಲ್ಲ ಗಿಡಗಳೆಲ್ಲ ಬಿದ್ದು ಹಸಿರಾಗಿರ್ತದೆ, ಈ ಕಡೆದೆಲ್ಲ ಒಣನೇ ಇರ್ತದೆ. ಅವಾಗಂತ ನಿನ್ನಿಂದನೂ ಉಪಯೋಗ ಅದ, ನಿನ್ನಿಂದನೂ ಸಾಕಷ್ಟು ಇದಕ್ಕೆ ಎನ್ವಿರಾನ್ಮೆಂಟಿಗೆ ಪ್ರಕೃತಿಗೆಲ್ಲ ಉಪಯೋಗ ಅದ. ಸೊ ನಿನ್ನೇನು ಒಗೆಯಂಗಿಲ್ಲ ಅಂತೇಳಿ ಅವರಿಬ್ಬರದು ಬಾಂಧವ್ಯ. ಅವ ಅಂತಾನೆ ನಾನು ಬಿಡಂಗಿಲ್ಲ ಅಂತ ಅದಕ್ಕೂ ಖುಷಿ ಆಗ್ತದೆ, ಅಯ್ಯೋ ಇಷ್ಟು ವರ್ಷ ನಾ ಅವ್ರ ಮನ್ಯಾಗಿದ್ದೀನಿ, ನನ್ನ ಕೆಲಸ ಮುಗೀತಂತೇಳಿ ಒಗೆಯಂಗಿಲ್ಲ ಅಂತೇಳಿ ಇಬ್ಬರು ಖುಷಿದಾಗಿರ್ತಾರೆ. ಸೊ ಈ ಸ್ಟೋರಿಯಿಂದ ಏನಾರ ಮಾರಲ್ ಅದನ, ಏನಾರು ನೀತಿ ಅದನ ಅದಕ್ಕೆ?
ಏನು ಗೊತ್ತಾಯ್ತು ಸ್ಟೋರಿ ಕೇಳಿ, ಕತೆ ಕೇಳಿ ಏನು ಗೊತ್ತಾಯ್ತು?
ಹಾ? ನೀರು ವೇಸ್ಟ್ ಮಾಡಬಾರ್ದು.
ಅಲ್ಲ.
Moral of the story.
ಇಲ್ಲ, ಅದು ಅಲ್ಲ. ಬೇರೆ ಆಲೋಚನೆ ಮಾಡಿ.
ಅವರಿಷ್ಟು ಕ್ಲೂ ಕೊಡ್ತಲ್ಲ ಅಂತ ಒಗಿಲಿಲ್ಲ.
ನಾವು ಯಾವ್ದಾದ್ರು ಬಿಸಾಕ್ಬಾರ್ದು, ಅದನ್ನ ಯೂಸ್ ಮಾಡ್ಕೊಂಡು.
ಒಂದ್ ರೀತಿ correct.
We should not throw the wastings and make it.
ಅಲ್ಲ ಅಲ್ಲ, ಮತ್ತೇನೋ ಒಂದು.
ಸ್ವಲ್ಪ ಅದರಲ್ಲೇ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಮಾಡೋದು.
ಜೀವನದಲ್ಲಿ ಯಾವುದು ಕೆಟ್ಟ ವಸ್ತು ಇಲ್ಲ.
Very good.
ಯಾರದು?
Everything is
good.
Everything is useful. ಎಲ್ಲರೂ ಕರೆಕ್ಟ್, ಎಲ್ಲರೂ ಒಳ್ಳೆಯವರೇ, ಎಲ್ಲರಿಗೂ.
ಓಕೆ, ನಾವೆಲ್ಲ
ಅಂದ್ರೆ ಏನರ್ಥ ಅದು? ಅಂದ್ರೆ ಏನರ್ಥ?
ನಮ್ಮಲ್ಲಿ
ಇನ್ನೇ ಎಲಾಬ್ರೇಟ್ ಮಾಡಿದ್ರೆ ಏನು?
ನಮ್ಮಲ್ಲಿ ಇವನು ಕಡಿಮೆ ಅವನು ಜಾಸ್ತಿ ಅಂತಲ್ಲ, ಎಲ್ಲರಿಂದ ಯೂಸ್ ಆಗುತ್ತೆ, ಎಲ್ಲರೂ ಸಹಾಯಕವಾಗ್ಬೋದು, ಎಲ್ಲರಿಂದ ಇದು ಸಿಗುತ್ತೆ, ಉಪಯೋಗ ಆಗತ್ತೆ.
ಉಪಯೋಗ ಆಗತ್ತೆ, ಒಬ್ರಿಗೊಬ್ರು ಹೆಲ್ಪ್ ಮಾಡಬೇಕು.
ನಾವು ದೂರ ಇಟ್ಕೋಬಾರ್ದು, ಯಾರನ್ನೂ ದೂರ ಮಾಡಬಾರ್ದು, ಎಲ್ಲರನ್ನೂ, ಯಾಕಂದ್ರೆ ಅವ್ರಿಂದನೂ ನಮಗೆ ಬಲ ಬರುತ್ತೆ ಅಂತ.